ಈಗ ತೃತೀಯ ಲಿಂಗಿ ಮಂಗಳಮುಖಿಯರು ಅಂತಂದ್ರೆ ಆ, ಸಮಾಜದಲ್ಲಿ ಕಾಮದಿಂದ ನೋಡೋರೆ ತುಂಬಾ ಹೆಚ್ಚಾಗ್ತಾರೆ. ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಹೌದು, ನಾನು ವರ್ಕ್ಗೂ ನಿಂತಿದ್ದೀನಿ ನನ್ನ ಟ್ರಾನ್ಸ್ಜೆಂಡರ್ ಕಮಿಟಿ ಜೊತೆ. ಅಲ್ಲಿನ ಏನಿದೆ ಆ ಗ್ರೌಂಡ್ ಒಳಗಡೆ ನಾನು ತಿಳ್ಕೊಬೇಕಿತ್ತು, ಅದಕ್ಕೆ ಹೋಗಿದ್ದೀನಿ. ಅಲ್ಲಿ ನಿಂತ್ಕೊಂಡಾಗ two hundred, five hundred, thousand ಗಟ್ಟಲೆ ದುಡ್ಡು ಕೊಡೋ ಅಂಥವ್ರು ಬರ್ತಾರೆ. ಡ್ರಿಂಕ್ಸ್ ಎಲ್ಲ ಮಾಡ್ಕೊಂಡು ಬರ್ತಾರೆ, ಕುಡಿತಾರೆ, ತಗೋ ಎಲ್ಲ ತಗೋತಾರೆ. ಸೊ ಬಂದುಬಿಟ್ಟು ಅವ್ರದ್ದು ಓರಲ್ಸು ಮತ್ತು ಗುದಸ್ಫೆಕ್ಸ್ನ ಯೂಸ್ ಮಾಡ್ಕೊಂಡು ಹೋಗ್ತಾರೆ, ಕಾನ್ ಮೇಲೆ ಮಾಡ್ತಾರೆ. ಎಲ್ ಜಿ ಬಿ ಟಿ ಕಮಿಟಿಯಿಂದ, ಎನ್ ಜಿ ಒ ಇಂದ ಮತ್ತು ನೆಕ್ಸ್ಟು ಕ್ರೀಮ್ಸ್ ಏನೇನೋ ಬರುತ್ತಲ್ಲ, ಜೆಲ್, ಇದೆಲ್ಲ ಸಬ್ ಸಪ್ಲೈ ಆಗುತ್ತೆ ಟ್ರಾನ್ಸ್ಜೆಂಡರ್ಗಳಿಗೆ. ಸೊ ಹಾಗೆ ಮಾಡಬೇಕಾದ್ರೆ ಡ್ರಿಂಕ್ಸ್ ಮಾಡ್ತಾರಲ್ಲ, ಆ ಬಾಟ್ಲಲ್ಲೇ ಹೊಡೆದ್ಬಿಟ್ಟಿದ್ದಾರೆ ಪಾಪ ಟ್ರಾನ್ಸ್ಜೆಂಡರ್ಗಳಿಗೆ. ನೆಕ್ಸ್ಟು ಕಿತ್ತು ಬರೋಂಗೆ ಬ್ರೆಸ್ಟ್ ಇಂಪ್ ಆಪ್ರೇಷನ್ ಎಲ್ಲ ಮಾಡಿಸಿರ್ತಾರಲ್ವ, ಆ ಸರ್ಜರಿ ಮಾಡಿಸಿ ಅದಕ್ಕೆ ಹೊಡೆದು ಕಿತ್ತಾಕೋದು, ಈ ಥರ ಎಲ್ಲ ಮಾಡಿಬಿಟ್ಟಿದ್ದಾರೆ. ಕೊಲೆಗಳು ನಡೆದೋಗ್ಬಿಟ್ಟಿದೆ, ಎಲ್ಲ ಮರೆ ಮಾಚಿದೆ, ಯಾರೂ ಮುನ್ ಇದನ್ನು ತರ್ತಾಯಿಲ್ಲ ಮುಂದಕ್ಕೆ.